ಹಾಯ್ ಫ್ರೆಂಡ್ಸ್, ನಾನು ಅಂಜಲಿ. ಇವತ್ತು ಮತ್ತೆ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ ನೋಡಿ. 1 ಕಪ್ ಬೆಲ್ಲ ಮತ್ತು 1 ಕಪ್ ರವೆ ಇದ್ದರೆ ಸಾಕು ನೋಡಿ. ಟೇಸ್ಟಿಯಾದ ಹೋಳಿಗೆ ಮಾಡ್ಕೋಬೋದು. ಹೋಳಿಗೆ ಒಬ್ಬಟ್ಟು ಅಂತೀವಲ್ಲ, ಅದು ಮಾಡ್ಕೋಬೋದು ನೋಡಿ. ಎಣ್ಣೆ ಹೋಳಿಗೆ ಮಾಡ್ತಾಯಿದ್ದೀನಿ ಇವತ್ತು. ಹೇಗೆ ಮಾಡೋದೆಂದು ನೋಡೋಣ ಬನ್ನಿ. ಅರ್ಧ ಕೆಜಿ ಬೆಲ್ಲ ತೊಗೊಂಡಿದ್ದೀನಿ ನೋಡಿ ನಾನು. ನಿಮಗೆ ಎಷ್ಟು ಮಾಡ್ಕೋಬೇಕು, ಸ್ವಲ್ಪ ಜಾಸ್ತಿ ಅದು ಬೆಲ್ಲ ಹೆಚ್ಚ ಕಮ್ಮ ತೊಗೋಬೋದು. 1 ಕೆಜಿ ಅರ್ಧ ಕೆಜಿ ತೊಗೊಂಡು ಮಾಡ್ಕೋಬೋದು. ನೀವು ರವೆ ಎಷ್ಟು ತೊಗೋತೀರಿ ನೋಡಿ ಅಷ್ಟು ಬೆಲ್ಲ ತೊಗೋಬೇಕು. ಇವಾಗ ನೋಡಿ ನಾನು ಅರ್ಧ ಕೆಜಿ ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ 1 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಎಲ್ಲ ಕರಗಬೇಕು. ಅಲ್ಲಿವರೆಗೂ ಒಂದು ಚಮಚ ತೊಗೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನೀವು ಬೆಳಗ್ಗೆ ಮಾಡೋದಿದ್ದರೆ ನೈಟು ಕಲಿಸ್ಕೊಂಡು ಇಟ್ಕೋಬೇಕು ನೋಡಿ. ಇದು ರವೆ ಮತ್ತು ಬೆಲ್ಲ ಕಲಿಸ್ಕೊಂಡು ಇಟ್ಕೋಬೇಕು. ಬೆಳಗ್ಗೆ ಮಾಡೋದಕ್ಕೆ ಚೆನ್ನಾಗಾಗುತ್ತೆ ಹೋಳಿಗೆ. ಇವಾಗ ನೋಡಿ ಎಲ್ಲ ಬೆಲ್ಲ ಎಲ್ಲ ಕರಗಿದೆ. ಎಲ್ಲ ಬೆಲ್ಲ ಎಲ್ಲ ಕರಗಿದ ಮೇಲೆ ಒಂದು 10 ನಿಮಿಷ ಬೇಕು ನೋಡಿ. 10 ನಿಮಿಷ ಆದರೆ ಎಲ್ಲ ಕರಗುತ್ತೆ. ಈ ಕಡೆ ನೋಡಿ ಒಂದು ಈ ಕಡೆ ಬನ್ನಿ, ಮತ್ತೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕೆಜಿ ರವೆ ಹಾಕೋತಾ ಇದ್ದೀನಿ. ಬಾಂಬೆ ರವೆ ಅಂತೀವಲ್ಲ, ಆ ರವೆ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ಇದ್ದರೂ ನಡೆಯುತ್ತೆ ರವೆ, ತುಂಬ ಚಿಕ್ಕದು ಇರಬಾರ್ದು. ಏನಂತೀರ, ಚಿರೋಟೆ ರವೆ ಇರುತ್ತಲ್ಲ ಅಷ್ಟು ಇರಬಾರ್ದು. ಸ್ವಲ್ಪ ದಪ್ಪ ಇರೋ ರವೆ ತೊಗೊಳ್ಳಿ. ಸ್ವಲ್ಪ ದಪ್ಪ ಇದ್ದರೂ ನಡೆಯುತ್ತೆ ನೋಡಿ ರವೆ. ನೋಡಿ ಇವಾಗ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲದ ರಾಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಕಡೆ ರಾಡಿ ಅಂತಾರೆ. ಬೆಲ್ಲದ ಕರಗಿಸ್ಕೊಂಡು ಇಟ್ಕೊಂಡಿದ್ದೀನಲ್ಲ ಬೆಲ್ಲ ಎಲ್ಲ. ಸ್ವಲ್ಪ ಒಂದು ಚಾಣಿ ತೊಗೊಂಡು ಸ್ವಲ್ಪ ಕಚರ ಅದು ಏನಾದರೂ ಇದ್ದರೆ ಬರುತ್ತೆ ಅಂತ ಹಾಗೆ ಸೋಸ್ಕೋತಾ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸರಿ ಜಾಸ್ತಿ ಹಾಕಿದ್ರೆ ಮತ್ತೆ ಚೆನ್ನಾಗಿ ಬರಲ್ಲ ಹೋಳಿಗೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕು. ಇವಾಗ ನೋಡಿ ಇಷ್ಟಾದರೆ ಸಾಕು ನೋಡಿ. ಇಷ್ಟು ಸ್ವಲ್ಪ ತಿಳಿ ಇದೆ. ಇದೆಲ್ಲ ನೈಟೆಲ್ಲ ನೆನೆಯುತ್ತೆ ಅಲ್ಲ, ಚೆನ್ನಾಗಿ ಆಗುತ್ತೆ. ಇಷ್ಟಾದರೆ ಸಾಕು. ಇವಾಗ ರೆಡಿಯಾಗಿದೆ. ಒಂದು ಪ್ಲೇಟ್ ಮುಚ್ಕೊಂಡು ನೈಟೆಲ್ಲ ನೆನೆಯಲು ಬಿಡ್ತೀನಿ ನೋಡಿ. ಬೆಳಗ್ಗೆ ಮಾಡೋದಿದೆಯಲ್ಲ, ನೈಟೆಲ್ಲ ನೆನೆಸ್ಕೋಬೇಕು. ಇನ್ನೊಂದು ಸ್ವಲ್ಪ ಉಳಿದಿದೆ ನೋಡಿ. ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಅದು ಮುಚ್ಚಿಟ್ಕೋತೀನಿ. ಅದನ್ನು ಮತ್ತೆ ಎದಕ್ಕಾದರೂ ಬರುತ್ತೆ, ವೇಸ್ಟ್ ಮಾಡೋದು ಬೇಡ. ಮತ್ತು ಏನಾದರೂ ಮಾಡೋಕ್ಕೆ ಬರುತ್ತೆ. ಮತ್ತು ಬೆಳಗ್ಗೆ ನೋಡೋಣ. ಸ್ವಲ್ಪ ಗಟ್ಟಿಯಾಗಿತ್ತಂದರೆ ಅದರಲ್ಲೇ ಹಾಕೋಕ್ಕೆ ಬರುತ್ತೆ. ಅದನ್ನು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಇವಾಗ ಬನ್ನಿ ಬೆಳಗ್ಗೆ ನೋಡೋಣ. ನೋಡಿ ನೈಟ್ ಫುಲ್ ಎಲ್ಲ ನೆನೆಸ್ಕೊಂಡಿದ್ದೀನಿ, ನೆನೆಸಿಟ್ಟಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ, ರೆಡಿಯಾಗಿದೆ ನೋಡಿ. ತುಂಬ ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಇಷ್ಟು ಆಗಬೇಕು. ತುಂಬ ಚೆನ್ನಾಗಿ ರವೆ ಎಲ್ಲ ನೆಂದಿದೆ ನೋಡಿ.
ರೆಡಿಯಾಗಿದೆ ನೋಡಿ. ಇವಾಗ ಈ ಕಡೆ ಗೋಧಿ ಹಿಟ್ಟು ಹೋಳಿಗೆ ಮಾಡೋದಕ್ಕೆ ಗೋಧಿ ಹಿಟ್ಟು ಕಲಿಸ್ಕೋತಾ ಇದ್ದೀನಿ ನೋಡಿ. 2 ಬಟ್ಟಲಷ್ಟು ನಾನು ಗೋಧಿ ಹಿಟ್ಟು ಕಲಿಸ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನಮ್ಮ ಮನೆಯಲ್ಲಂತೂ ಅವಾಗ ಅವಾಗ ಮಾಡ್ತಾ ಇರ್ತೀವಿ. ಮತ್ತು ಮನೆಯಲ್ಲಿ ಲಕ್ಷ್ಮಿ ಇಲ್ಲಾಂದರೆ ಹೊಲದಲ್ಲಿ ಲಕ್ಷ್ಮಿ ಗುಡಿ ಅದು ಇದ್ದರೆ ಲಕ್ಷ್ಮಿಗೆಲ್ಲ ಎಣ್ಣೆ ಹೋಳ್ಗೆ ನಡೆಯುತ್ತೆ ನೋಡಿ. ಪ್ರಸಾದ ಆಗಿ ನಮ್ಮ ಕಡೆ ಅಂತೂ ಎಣ್ಣೆ ಹೋಳ್ಗೆನೇ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಸಿಂಪಲ್ ರೆಸಿಪಿ, ಬೇಗನೆ ಮಾಡ್ಕೋಬೋದು ನೋಡಿ. ಇವಾಗ ಸ್ವಲ್ಪ ಉಪ್ಪು ಹಾಕಿ, ಯಾವುದೇ ಗೋಧಿ ಹಿಟ್ಟು ಚಪಾತಿ ಏನಾದರೂ ಹೋಳಿಗೆ ಮತ್ತು ಏನು ಮಾಡ್ತಾಯಿದ್ರು ಸ್ವಲ್ಪ ಉಪ್ಪು ಹಾಕೋಬೇಕು, ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋತಾ ಇದ್ದೀನಿ ನೋಡಿ. ಹಿಟ್ಟು ಚಪಾತಿ ಮಾಡ್ತೀವಲ್ಲ ಆ ಹದದಲ್ಲಿ ಕಲಿಸ್ಕೊಂಡ್ರೆ ಸಾಕು ನೋಡಿ ಫ್ರೆಂಡ್ಸ್. ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮತ್ತೆ ಕಲಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ಥರನೂ ಮಕ್ಕಳಿಗೂ ದೊಡ್ಡೋರಿಗೂ ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲರೂ ತಿಂತಾರೆ, ಮಕ್ಕಳು ತಿಂತಾರೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಹಿಟ್ಟು ರೆಡಿಯಾಗಿದೆ, ಹಿಟ್ಟೆಲ್ಲ ಕಲಿಸ್ಕೊಂಡೆ. ಮತ್ತು ಈ ಕಡೆ ಎಣ್ಣೆ ಇಟ್ಕೊಳ್ಳೋಣ ಬನ್ನಿ. ಎಣ್ಣೆ ಬೇಕು ಕರ್ಗಿಸ್ಕೋಕೆ. ಪುರಿ ಮಾಡ್ತೀವಲ್ಲ, ಪುರಿ ಥರನೇ ನೋಡಿ ಹೋಳಿಗೆ ಕರಗಿಸ್ಬೇಕು. ಇವಾಗ ಎಣ್ಣೆ ಸ್ವಲ್ಪ ಗರಂ ಆಗಲಿ, ಅಲ್ಲಿ ತನಕ ಈ ಕಡೆ ಹೋಳಿಗೆ ಮಾಡ್ಕೊಳ್ಳೋಣ. ಇವಾಗ ನೋಡಿ ಈ ಥರ ಚಪಾತಿ ಮಣಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಟೆ ಕಟ್ಕೋತಾ ಇದ್ದೀನಿ ನೋಡಿ. ಒಂದು ಬಟ್ಟೆ ತೊಗೊಂಡು ಈ ಥರ ಕಟ್ಕೋಬೇಕು. ನಾವು ಸ್ವಲ್ಪ ಜಾಸ್ತಿ ಎಲ್ಲ ಹೋಳಿಗೆ ಎಲ್ಲ ಈ ಥರ ಬಟ್ಟೆ ಕಟ್ಕೊಂಡು ಹಿಟ್ಟು ಹಚ್ಚಿ ಮಾಡ್ತೀವಲ್ಲ ನಮ್ಮ ಕಡೆ, ಈ ಥರನೇ ಮಾಡ್ಕೊಬೋದು. ಈ ಥರನೇ ಮಾಡ್ಕೋತೀವಿ ನೋಡಿ ನಾವು. ಇವಾಗ ಎಲ್ಲ ಕಟ್ಕೊಂಡಿದ್ದಾಯಿತು. ಕಟ್ಕೊಂಡ್ಮೇಲೆ ಬನ್ನಿ ಫ್ರೆಂಡ್ಸ್, ಇವಾಗ ಹೋಳಿಗೆ ಹೇಗೆ ಮಾಡ್ಕೊಳ್ಳೋದೆ ಅಂತ ನೋಡೋಣ. ಎಲ್ರಿಗೂ ಗೊತ್ತಿದೆ ಹೋಳಿಗೆ, ನಾವು ಹೋಳಿಗೆ ಒಬ್ಬಟ್ಟು ಮಾಡ್ತೀವಲ್ಲ ಅದೇ ಥರ ಮಾಡ್ಕೊಳ್ಳೋದು. ಆದರೆ ರವೆ ಹಾಕಿ ಮಾಡೋದು ತುಂಬ ಚೆನ್ನಾಗಾಗುತ್ತೆ, ಇದು ಟೇಸ್ಟು ಸೂಪರಾಗಿರುತ್ತೆ. ಆದರೆ ಹೋಳಿಗೆ ಒಬ್ಬಟ್ಟು ಹೂರಣ ಎಲ್ಲ ರೆಡಿ ಮಾಡಬೇಕು. ಆದರೆ ಇದು ಅಷ್ಟು ಕಷ್ಟ ಏನಿಲ್ಲ. ರವೆ ನೈಟೆಲ್ಲ ರವೆ ನೆನೆಯಕ್ಕಿಟ್ಟರೆ ಬೆಳಗ್ಗೆ ಮಾಡ್ಕೋಬೋದು ನೋಡಿ ಈಸಿಯಾಗಿ. ಇವಾಗ ನೋಡಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ಹಿಟ್ಟು ತೊಗೊಂಡು ಹೂರಣನೂ ಹಾಕೋತಾ ಇದ್ದೀನಿ. ರವೆ ಹೂರಣ, ರವದು ನೋಡಿ ಸ್ವಲ್ಪ ಸ್ವಲ್ಪ ತಗೊಂಡು ಹಾಕ್ಕೊಂಡು ಹೋಳಿಗೆ ಹೇಗೆ ಮಾಡ್ತೀವಿ ನೋಡಿ ಅದೇ ಥರ ಮಾಡ್ಕೊಳ್ಳೋದು.
ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಒಂದು ಸರಿ ಟ್ರೈ ಮಾಡಿ ನೋಡಿ. ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ಎಲ್ಲ ಇದು ಮಾಡಿಕೊಂಡೆ. ಇವಾಗ ಸ್ವಲ್ಪ ಹಿಟ್ಟು ಹಚ್ಕೋಬೇಕು. ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೋತೀನಿ ನೋಡಿ. ಮೇಲ್ಮೇಲೆ ಲಟ್ಟಿಸ್ಕೋಬೇಕು, ಜಾಸ್ತಿ ಜೋರು ಹಾಕಿ ಲಟ್ಟಿಸ್ಕೋಬಾರ್ದು ನೋಡಿ, ಮೇಲ್ಮೇಲೆ ಲಟ್ಟಿಸ್ಕೋಬೇಕು. ಇವಾಗ ನೋಡಿ ಲಟ್ಟಿಸ್ಕೋತಾ ಇದ್ದೀನಿ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ಎಲ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೆ. ಮತ್ತು 8 ದಿನ ಆದರೂ ಏನೂ ಆಗಲ್ಲ ನೋಡಿ. ಒಂದು ದಿನ ಮಾಡಿಕೊಂಡು 8 ದಿನವೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ಹೋಳಿಗೆ, ಏನೂ ಆಗಲ್ಲ. ನೀವು ಫಸ್ಟ್ ದಿನ ಮಾಡಿ ಹೇಗಿಟ್ಟಿರ್ತೀರೋ ಅದೇ ಟೇಸ್ಟ್ ಇರುತ್ತೆ. 8 ದಿನ ಆದರೂ ಅದೇ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ ಈ ಕಡೆ ಎಣ್ಣೆನೂ ಕಾಯ್ದಿದೆ, ಎಣ್ಣೆಯಲ್ಲಿ ಒಂದೊಂದಾಗಿ ಬಿಡೋಣ. ಇವಾಗ ಸ್ವಲ್ಪ ಹೊತ್ತು ಹಾಗೆ ಇಡಬೇಕು ನೋಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಮೇಲ್ಗಡೆ ಬರುತ್ತೆ, ಅದೇ ಮೇಲೆ ಬರುತ್ತೆ ನೋಡಿ. ಅಲ್ಲಿವರೆಗೂ ಏನು ಮಾಡಬೇಡಿ, ಹಾಗೆ ಬಿಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮೇಲ್ಗಡೆ ಬಂದಿದೆ ನೋಡಿ, ತುಂಬ ಚೆನ್ನಾಗಾಗುತ್ತೆ. ನಾವಂತೂ ಯಾವಾಗಲಾದರೂ ಮಾಡಿದ್ರೆ 1 ಕಿಲೋ 2 ಕಿಲೋಯಿಂದ ಹಿಟ್ಟಿಂದ ಮಾಡ್ತೀವಿ ನೋಡಿ. ತುಂಬ ಚೆನ್ನಾಗಾಗುತ್ತೆ. 2 ಇಲ್ಲ 3 ದಿನ ತಿನ್ಬೋದು, ಇಲ್ಲ ಅಂದರೆ 8 ದಿನ ತಿಂದರೂ ಏನೂ ಆಗಲ್ಲ. ಮತ್ತು ಹೊಸದಾಗಿ ಮದುವೆ ಆದಮೇಲೆ ಅಮ್ಮನ ಮನೆಗೆ ಹೋದರೆ ಬರುವಾಗ ಇದು ಹೋಳಿಗೆ, ಎಣ್ಣೆ ಹೋಳಿಗೆ ಅಂತ ಕಟ್ತಾರೆ. ಇಲ್ಲಿ ಬಂದು ಗಂಡನ ಮನೆಯಲ್ಲಿ ಅದೆಲ್ಲ ಮನೆ ಮನೆ ಎಲ್ಲ ಹೋಗಿ ಹಂಚಿ ಬರ್ತಾರೆ ನೋಡಿ. ಆವಾಗ ಮಾಡ್ತಿದ್ರು, ಇವಾಗ ಅಷ್ಟೇನು ಮಾಡ್ತಾಯಿಲ್ಲ, ಎಣ್ಣೆ ಹೋಳಿಗೆ ಮಾಡ್ತಾಯಿಲ್ಲ ಇವಾಗ. ಇವಾಗ ಸ್ವೀಟು ಇಲ್ಲಾಂದರೆ ಏನಾದರೂ ಲಡ್ಡು ಅದು ಕೊಡ್ತಾರೆ, ಆವಾಗ ಹೋಳಿಗೆ ಕೊಡ್ತಾಯಿದ್ರು. ಮೊದಲೆಲ್ಲ ಹಾಗೆ ಮಾಡ್ತಾಯಿದ್ರು, ಇವಾಗೆಲ್ಲ ಮಾಡೋದು ಬಿಟ್ಟಿದ್ದಾರೆ. ಅಪರೂಪ, ತುಂಬ ಅಪರೂಪ ಇದು ಎಲ್ಲ ಮಾಡೋದು. ನಮ್ಮ ಮನೇಲಂತೂ ಮಾಡ್ತಾ ಇರ್ತೀವಿ. ಲಕ್ಷ್ಮೀ ಪೂಜೆ ಇದ್ದರೆ ಲಕ್ಷ್ಮಿಗೆ ನಡೆಯುತ್ತೆ. ಎಣ್ಣೋಳ್ಗೆ ತುಂಬ ಇಷ್ಟ ಲಕ್ಷ್ಮಿಗೆ. ಹೊಲದಲ್ಲಿ ಲಕ್ಷ್ಮಿ ಇದ್ದಾಳಲ್ಲ, ಅಲ್ಲಿ ಹೋಗಿ ಪೂಜೆ ಮಾಡಿ ನೈವೇದ್ಯ ಕೊಟ್ಟು ಬರ್ತೀವಿ. ನಮ್ಮಲ್ಲಿ ಅವಾಗವಾಗ ನಮ್ಗೆ ಯಾವಾಗ ತಿನ್ಬೇಕು ಅನ್ನಿಸ್ತಾ ಇರುತ್ತೋ ಅವಾಗ ಮಾಡ್ತಾ ಇರ್ತೀವಿ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಮೇಲ್ಗಡೆ ಸ್ವಲ್ಪ ಗರಂ ಗರಮ್ಮು ಹೋಳಿಗೆ ಜೊತೆ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕಿ ತಿಂದರೆ ಸೂಪರಾಗಿರುತ್ತೆ ನೋಡಿ. ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ.
ಮಕ್ಕಳಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿ, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಬಲ್ದೆ ನೋಡ್ತಾ ಇದ್ದೀರೋ ವಿಡಿಯೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, ಧನ್ಯವಾದ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. Thank you, thank you so much.